ಜನ ನಿರ್ಣಯ ಮಾಡ್ಯಾರ ಜನರ ಬಾಯ್ ಬರ್ಲಾಕತ್ತು ಅಂದ್ರ ರಾಜಕಾರಣದಾಗ ಒಮ್ಮೆ ವಾಜಪೇಯಿ ಅವ್ರ ಪ್ರಧಾನಮಂತ್ರಿ ಆಗ್ಬೇಕಂತ ಹೇಳಿ ಜನರ ಬಾಯಾಗಿ ಬತ್ತು ಅವ್ರ ಪ್ರಧಾನಮಂತ್ರಿ ಆಗಬೇಕು ನರೇಂದ್ರ ಮೋದಿ ಅವ್ರ ಪ್ರಧಾನಮಂತ್ರಿ ಆಗ್ಬೇಕು ಇಡೀ ದೇಶದ ಅವ್ರ ಪ್ರಧಾನಮಂತ್ರಿ ಆದರು ಕೊಡೋದು ಏನ್ ಮಾಡೋದು ನರೇಂದ್ರ ಮೋದಿ ಅವ್ರ ನಂತರ ಯಾರು ಪ್ರಧಾನಮಂತ್ರಿ ಆಗ್ಬೇಕು ಈಗಾಗಲೇ ಡಿಸೈಡ್ ಮಾಡಿ ಮತದ ಹಾಲ ಮತ ಅಂದ್ರ ಯಾವುದೇ ಮನೆಯಾಗ ಒಳ್ಳೆ ಕೆಲಸ ಆಗ್ಬೇಕಾದ್ರೆ ಕಂಬಳಿ ಹಾಕಿದ ಅಂತ ಶ್ರೇಷ್ಠ ನಮ್ಮ ಮುಖ್ಯಮಂತ್ರಿಗಳು ಮುಂದಿನ ಜನ್ಮ ಏನಾದರೂ ಇದ್ರೆ ನನಗೇನಾರ ಈ ಪ್ರಶ್ನೆ ಬಂದಿತ್ತಂದ್ರ ಮುಂದಿನ ಜನದಾಗ ಏನಾಗಿ ಅಂದ್ರೆ ಹಿಂದೂ ಆಗಿ ಹಾಲ ಮೊತ್ತದಾಗರ ಹುಟ್ಲಿ ದಲಿತ ಹುಟ್ಟಲಿ ನಾವು ಹಿಂದೂ ಆಗಿ ಹಿಂದೂವಾಗಿ ಹುಟ್ಟಿದ ಗಣಪತಿ ಹಬ್ಬಕ್ಕೆ ಜೆ ಬೇಡ ಇಪ್ಪತ್ತೈದು ಪರ್ ಏನೋ ಇಂತಿಂತ ಪರ್ಮಿಷನ್ ತಗೋಬೇಕಾದ್ರೆ ಇಟ್ಟೆಲ್ಲ ಕಂಡೀಷನ್ಗಳು ನಮ್ಮ ಸರ್ಕಾರ ಇದ್ದಾಗೆ ನಾವು ಅಮ್ಮಾಯಿ ಸಹಿಗೆ ಹೇಳಿದ್ದೆ ನಾ ಒಟ್ಟಿಗೆ ಬಂದಿದ್ರು ಗಂಗಾ ಇದ್ರ ಗಂಗಾ ಪೂಜೆಗೆ ನೀವ್ ಹೇಳ್ದ ಕೇಳಕ್ಕೆ ನಾವು ಹಿಂದೂಗಳು ತಯಾರಿಲ್ಲ ನಾವು ಅರ್ಜಿದ ನೀವು ಕೂಡ ಹನ್ನೊಂದು ದಿವ್ಸ ಕೂರಿಸ್ತೀವಿ ಇಪ್ಪತ್ತೊಂದು ದಿವಸ ಕೂರಿಸ್ತೀವಿ ನೀವ್ ಐದೇ ಮಂದಿ ತರಬೇಕು ಹಿಂಗೆ ಹೋಗ್ಬೇಕು ಇಲ್ಲ ಡ್ಯಾನ್ಸ್ ಹಚ್ಚವ್ರೆ ಡಾನ್ಸ್ವ್ರೆ ಬಿಜಾಪುರದ ಏ ಈ ಗಣಪತಿ ಕಳಸಾಗ ದೇವಿ ಕಳ್ಸಾಗ ಎಲ್ಲ ಹಿಂದೂಗಳು ಕುಡಿದು ಹೆಚ್ಚೆ ಆಗಿ ದಂಧಿ ಮಾಡಿ ತಿಂಡ್ ನಡ್ಕೊತಾರೆ ಅದ ನಮ್ಮ ಸಮಾಜದವ್ರೆಲ್ಲ ಹೇಳಿದವ್ ನಾವ್ ನೀವು ಒಂದೇ ಮಾತು ಹೇಳಿದ ಹೌದಪ್ಪ ನಮ್ಮಲ್ಲಿ ಕೆಲವೊಂದು ಹುಡುಗರು ಕುಡ್ದಿರ್ಬೋದು ಏನೋ ದಂಧಿ ಮಾಡಿರ್ಬೋದು ಆದ್ರೆ ಮಕ್ಕಳು ಮನೆ ಮೇಕ್ ಕಲ್ಲಿ ಹೋಗಿ ಅಂತ ನಮ್ಮಲ್ಲಿ ದೇಶದ್ರೋಹಿಕ್ ಸಾಲ್ಲ ಇವತ್ತು ಪ್ಯಾಲೆಸ್ತಾನ್ ಜಂಡ ಹಾರಿಸ್ ಮಕ್ಕಳು ಇಸ್ರೇಲಲ್ಲಿ ಹೊಡೋದು ಹೊಡ್ದು ಹೊಡೋದು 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 ಹೊಡ್ದು ಖತಂ ಇಸ್ರೇಲ್ ಮಕ್ಕಳೇ ನೀವೆಲ್ಲರು ಪ್ಯಾಲೆಸ್ಟೈನ್ ಜಂಡ ಆರ್ಸಿದ್ರೆ ನಾವು ಇಸ್ರೇಲ್ ಜಂಡ ಭಾರತ ಜನ ಅದಕ್ಕೆ ಕನ್ನಡ ಸರ್ಕಾರ ಎಚ್ಚರಿಕೆ ಕೊಡ್ತೀವಿ ಪ್ಯಾಲೆಸ್ಟೈನ್ ಜಂಡ ಯಾರು ಆರಿಸರಲ್ಲ ಈ ರಾಜ್ಯದಾಗ ಅವ್ರ ಮ್ಯಾಗ ಆ್ಯಕ್ಷನ್ ಮಾಡಬೇಕು ಒಳಗ್ರ ಇಪ್ಪತ್ತೆಂಟಕ್ಕೆ ನಮ್ದೇ ಸರ್ಕಾರ ಬರುದು ಯಾರ ಏನು ಪಡೆದ ನಾನು ಸರ್ಕಾರದಾಗ ಇರೋರು ఎలాగ క్మాతీ యారూ ఇో ఎంఎల్ ముఖ్యమంత్రి గృహ మంత్రి ఎమ్ కృషి నమ్మ మంది మ్యాక్సిమ్ స్కూల్ లాటి చార్జ్ ఒడి ముగోదు మార్లకి హోగ్రీ పోలీసు గణపతి జసీబీ బ్రనిగి ನಿಮ್ಮ ಯಾವುದೇ ಕಾರ್ಯಕ್ರಮದಾಗ ನಮ್ಮ ಹಿಂದೂರು ನಿಮ್ಮ ಕಲ್ ಹೋಗದಾನ ಏನಾದ್ರು ತೊಂದರೆ ಮಾಡ್ಯಣ್ಣು ನೀವು ಐದು ಸಲ ದಿನ ಒದ್ರೂ ಸುಮ್ಕೋತ ಇದೇನು ಹಿಂದೂಸ್ತಾನು ಪಾಕಿಸ್ತಾನ ನಾ ಹೇಳಿದ್ದೆ ಹೌದು ಇಲೆಕ್ಷನ್ದಾಗ ಇನ್ನೊಂದು ಅವಧಿಗೆ ನರೇಂದ್ರ ಮೋದಿ ಅವ್ರಿಗೆ ಅವಕಾಶ ಗಂಗಾವತಿ ಇನ್ನೊಂದು ಅವಧಿಗೆ ಮೋದಿ ಅವರಿಗೆ ಅವಕಾಶ ಕೊಡ್ರಿ ಪಾಕಿಸ್ತಾನದಾಗು ಗಣಪತಿ ಹೇಳಿದ್ರು ಇಪ್ಪತ್ಂಡ್ಕೊಂಡು ಡಾನ್ಸ್ ಮಾಡ್ಲಕ್ತಾರ ಏನ್ ಕಿತ್ಕೊಳ್ಲಕ ನಾವೆಲ್ಲ ಒಕ್ಕಟ್ಟಾಗಿ ಇವ್ರಿಗೆನ್ ಮಾಡ್ತಾರ ಅಡಚ ವರ್ಷ ಐತವ್ರು ನಾಕಾಗಿ ಡಿ ಕೆ ಶಿವಕುಮಾರ ಪೊಲೀಸ್ ಸ್ಟೇಷನ್ ಕಲ್ ಹೋಗದವ್ರು ಪೊಲೀಸ್ ಸ್ಟೇಷನ್ ಬೆಂಕಿ ಹಚ್ಚುವರ್ ಕೇಸ್ಗಳನ್ನ ವಾಪಸ್ ವಾಪಸ್ ನಾವು ಯಾರ ಪೊಲೀಸ್ ಸ್ಟೇಷನ್ ಬೆಂಕಿ ಹಚ್ಚುವ ಹಿಂದೂ ನಾವ್ಯಾರು ಪೊಲೀಸರಿಗೆ ಕೈ ಮ್ಯಾಗ ಕೈ ಮ್ಯಾಗ ಪೊಲೀಸರಿಗೆ ಏನ್ ಗೌರವ ಕೊಡೋರು ಯಾರು ದೇಶದ ಸೈನಿಕರಿಗೆ ಗೌರವ ಕೊಡೋರು ಯಾರು ನಮ್ ಮ್ಯಾಗ ಹಾಕಪ್ಪ ಇವೆಲ್ಲ ನಾಟಕ ನಾ ಬಂದ ನಮ್ಗೆ ಸರ್ಕಾರ ಇಪ್ಪತ್ತೆಂಟರಾಗ ಬರ್ಲಿ ಎಲ್ಲ ಹಿಂದೂಗಳ ಮ್ಯಾಗ ಎಲ್ಲ ಕೇಸ್ಟಲ್